ಪಾಪ ಸುನಿಲ, ಹಿಂಗ್ ಮುನ್ಸ್ಕೊಂಡ್ ಕುತ್ಕೊಂಡ್ಬಿಟ್ರೆ ಆಗುತ್ತೆ ಅಲ್ಲ ಪಾಪ. ಹೇಳ ಮ್ಯಾಕೆಲೆ, ಎದ್ದೇಳ ಸಾಕಿನ್ನು. ಆಹಾ, ಅದೆಷ್ಟು ಕೋಪ ಮಾಡ್ಕೊಂಡ್ ಕುತ್ಕೊಂಡ್ತೀಯ, ಹೇಳ ಮ್ಯಾಕೆ. ನಿಮ್ಮ ಅಜ್ಜಿ ನಿಮ್ಮ ಅಮ್ಮಯ್ಯ ಬರ್ತಾರಿನ್ನೇನು, ಬೇಜಾರ್ ಮಾಡ್ಕೋಬೇಡ ಕಣ್, ಹೇಳಪ್ಪ. ಎದೋಗಿ ಊಟ ಹಾಕೊಂಡ್ ಊಟ ಮಾಡುವಾಗ.
ನಾನು ಬೇಡ ಕಣ್ ಹೋಗು, ನಾನು ಊಟನೂ ಮಾಡಲ್ಲ ಏನು ಮಾಡಲ್ಲ ಇನ್ಮೇಲೆ, ನಾನು ಹಂಗೆ ಕೂತ್ಕೊಂತೀನಿ. ನೀನೇ ತಿನ್ಕೊಂಡು ಚೆನ್ನಾಗಿರು ಹೋಗು.
ಥೋ, ಇವನು ಮನ್ಕಾಯಿ ಹೋಗ ಈ ಹುಡ್ಗ ಅದ್ ಯಾಕೆ ಹಿಂಗ್ ರೋಸದ್ ಕಲ್ತಾನೋ ಏನಪ್ಪ ಅತ್ಲಾಗಿ. ಆ ಅಜ್ಜಿ ಅತ್ಲ ಕರ್ಕೊಂಡಾರ ಹೋಗ್ಲಿಲ್ಲ ಅತ್ಲಾಗ ಜೊತೆಗೆ ಅತ್ಲಾಗಿ ನನ್ ಪ್ರಾಣ ತಿನ್ನಕ್ಕಿಲ್ ಬಿಟ್ಟೋಗಿದಾರ ಮಂತಾವತ್ಲಾಗಿ. ಹೇಳ ಮ್ಯಾಕಲೇ ಪಾಪ, ಅಯ್ಯ ಅನ್ನಿಸ್ಬೇಕು ನಿನ್ನಂಗ ಅಯ್ಯ ಅನ್ಸಲ್ ಕಣ್ಲ ಯಾರೂನು. ಹೇಳ ಮ್ಯಾಕೆ ಇನ್ ಸಾಕು. ಇಲ್ಲಿ ಕೇಳಲೇ, ನಿಮ್ಮ ಅಜ್ಜಿಗೆ ಹೇಳಿದೀನಿ ನಿನ್ಗೆ ಮೊಟ್ಟೆ ಪಪ್ಸು, ಬಟ್ಟೆ, ಹೊಸ ಬಟ್ಟೆ, ಚಿಪ್ಸು, ಕೇಕು ಎಲ್ಲ ತಗೊಂಬರಕ್ ಹೇಳಿದೀನಿ ಕಣಲೇ ಪಾಪ. ಹೇಳ ಮ್ಯಾಕೆ, ಕೋಪ ಮಾಡ್ಕೋಬೇಡ, ಎದ್ದೇಳು. ಈಟತ್ತರ್ಗ ನಿಮ್ಮ ಅಪ್ಪ ಹೆಂಗ ಇದ್ದಾಗ ಸುಮ್ಕೆ ಇದ್ದೆ, ಅಲ್ಲಿ ನಿಮ್ಮ ಅಪ್ಪ ಹೋದ ತಕ್ಷಣ ಅಲ್ಲೇ ನನ್ನ ಜೊತೆ ಜಗಳ ಆಡಕ್ ಕುಂತಿಯಲ್ಲ ನೀನು ಮುನಿಸ್ಕೊಂಡು, ಹಿಂಗ್ ಮಾಡಿದ್ರೆ ಸರಿ ಆಗುತ್ತಿಲ್ಲ ಪಾಪ. ಹೇಳ ಮ್ಯಾಕೆ ಲೈ, ಎದಳ.
ಹೋಗ್ತಾತ ಆಚೆಗೆ, ನನಗೆ ಮಾತಾಡ್ಸ್ಬೇಡ ಕಣ್ ಹೋಗ್ ಸುಮ್ಕೆ. ನಾನು ಅವಾಗ್ಲೇ ನಾನು ನೋಡ್ತಿದ್ದೀನಿ, ಅವಜ್ಜಿ ಏನು ತಗೊಂಬರಲ್ಲ ಅಂತ ನಂಗೂ ಚೆನ್ನಾಗ್ ಗೊತ್ತಾಯ್ತು ಕಣ್ ಹೋಗು. ನೀನೇ ಹೇಳ್ಬಿಟ್ಟು ಕಳ್ಸಿರೋದು, ಇವಾಗ ಮಾತ್ರ ಸುಳ್ಳು ಸುಳ್ಳು ಹೇಳಕ್ ಬರ್ಬೇಡ, ಹೋಗ್ ಸುಮ್ಕೆ. ನಾನೇನಂತದ್ ಮಾಡಿದ್ದೆ? ನನ್ಗೂ ಜೊತೆ ಕರ್ಕೊಂಡು ಹೋಗಿದ್ರೆ ಅವ್ರ ಕೈಲಿರೋದೇನಾರ ಕಿತ್ಕೊಂಡು ತಿನ್ಬಿಡ್ತಿದ್ನ ನಾನು. ಹೋಗ್ ಸುಮ್ಕೆ. ಹೆಂಗ ನಮ್ ಚಿಕ್ಕಪ್ಪ ದುಡ್ಡು ಕೊಟ್ಟು ಹೋಗಿತ್ತು ಹೆಂಗ. ನಾನು ಹೊಸ ವಾಚ್ ತಗೋಣ, ಯುಗಾದಿ ಹಬ್ಬಕ್ಕೆ ಹೊಸ ವಾಚ್ ತಗೊಂಡ್ರೆ ಆಗುತ್ತೆ, ಹೆಂಗ ನಮ್ಮ ಅಜ್ಜಿ ಸಾಮಾನ್ ತಗೊಂಬರಕ್ ತಿಪ್ಟೂರಿಗೆ ಹೋಗುತ್ತೆ, ಅಜ್ಜಿ ಜೊತೆ ಹೋಗಿ ತಗೊಂಬರೋಣಂತ ನಾನ್ ಕಾಯ್ಕೊಂಡಿದ್ರೆ ಇವ್ರು ಬಿಟ್ಟೆ ಹೋಗಿದಾರಲ್ಲ. ಎಷ್ಟ್ ಆಸೆ ಇಟ್ಕೊಂಡಿದ್ದೆ ತಗೊಂಬರೋಣಂತ. ಇಂಥ ಕೆಲಸ ಮಾಡೋದಕ್ಕೆ ಇವ್ರೇ ಬೇಕಿತ್ತ? ಹಿಂಗ್ ಹೇಳೋರು ಸುಮ್ನೆ ನಮ್ ಚಿಕ್ಕಪ್ಪನ ಜೊತೆ ಹೋಗ್ತೀನಂದ ಕಳ್ಸ್ಬಿಡ್ಬೇಕಿತ್ತು. ಎಲ್ಲೂ ಕಳ್ಸಲ್ಲ, ಇವ್ರು ಕರ್ಕೊಂಡು ಹೋಗಲ್ಲ. ಹೋ ಹೋಗತ್ಲಾಗಿ.
ಲೇ ಲೇ ಪಾಪ, ಯಾಕ ಹಿಂಗ್ ಒಟ್ಟೂರಿಯ ಮಾತಾಡ್ತೀಯ? ಅಯ್ಯ ಅಯ್ಯ ಅಯ್ಯ, ನಿನಗ್ ಚೆನ್ನಾಗಿ ನೋಡ್ಕೊಳಲ್ವೇಲ್ಲ ಪಾಪ ಲೇ. ನಿನಗ್ ಏನ್ ಬೇಕು ಅದನ್ನೇ ಕೊಡಿಸ್ಕೊಂಡ್ ಬರ್ತೀನಿ, ದುಡ್ಡು ಕೇಳಿರೆ ದುಡ್ಡು ಕೊಡ್ತೀನಿ. ಏನೋ ನಿಮ್ಮ ಅಜ್ಜಿ ಇವತ್ತು ಆ ಬಿಸ್ಲಲ್ಲಿ ಇನ್ನೇನು ಕರ್ಕೊಂಡು ಹೋಗೋಣ ಹುಡ್ಗುಂಗ ಅಂತ ಬಿಟ್ಟು ಹೋದ್ರಪ್ಪ, ಅದಕ್ಕೆ ಹಿಂಗ್ ಮುನ್ಸ್ಕೊಂಡ್ ಕುತ್ಕೊಂಡ್ರೆ ಆಗುತ್ತಿಲ್ಲ ಪಾಪ ಲೇ. ಹೇಳಪ್ಪ ಮ್ಯಾಕೆ, ಹೊಟ್ಟೆ ಹಸ್ಕೊಂಡ್ ಹಿಂಗ್ ಇರಬಾರ್ದು, ಹೇಳೋ ಮ್ಯಾಕೆ.
ನನ್ಗೆ ಬೇಜಾರಾಗ್ತಿರೋದು ಅದಲ್ಲ, ನೀನು ಸುಳ್ಳು ಹೇಳ್ತೀಯ, ಅಮ್ಮ ಏನೋ ಸುಳ್ಳು ಹೇಳುತ್ತೆ, ಆದ್ರೆ ಅಜ್ಜಿನೂ ನನಗ್ ಸುಳ್ಳು ಹೇಳುವಾಗೈತಲ್ಲ, ಅದೇ ನನಗ್ ಬೇಜಾರಾಗ್ತಿರೋದು, ಇನ್ನೇನಿಲ್ಲ. ಅಜ್ಜಿಗೂ ನೀವೇ ಹೇಳ್ಬಿಟ್ಟು ಕಲ್ಸಿರೋದು ತಾ, ಅಜ್ಜಿ ಇಲ್ಲ ಅಂದ್ರೆ ಬಿಟ್ಟು ಹೋಗ್ತಿರಿಲ್ಲ.
ಆಗ್ಲಿ ಬಿಡ, ಸಾಕ್ ಬಿಡು, ಅದೆಷ್ಟ್ ಬೇಜಾರ್ ಮಾಡ್ಕೊಂಡ್ ಕೂತ್ಕೊಳ್ತೀಯ? ಬಾಯಿಲಿ ಎದ್ ಬಾಯಿಲಿ, ನಿನ್ಗೇನಾರ ದುಡ್ಡು ಗಿಡ್ಡು ಏನಾರ ಬೇಕೇನ? ಇವಾಗ ಒಂದ್ ಕೆಲ್ಸ ಮಾಡೋಣ, ನಿಮ್ಮ ಅಜ್ಜಿ ನಿಮ್ಮ ಅಮ್ಮಯ್ಯ ಏನಾರು ತಗೊಂಬರ್ಲಿಲ್ಲ ಅಂದ್ರೆ ಬೇಕಾದ್ರೆ ನಿನಗ್ ತಿನ್ನಕ್ಕೆ ನಾನೇ ಒಂದ್ 50 ರೂಪಾಯಿ ದುಡ್ಡು ಕೊಡ್ತೀನಿ. ಅದು ಹೋಗ್ಬಿಟ್ಟು ಅವ್ನ್ ಗಿರೀಶಣ್ಣ ಇವನ ಅಂಗಡಿಲಿ ಅದೇನ್ ಬೇಕು ನಿನಗೆ, ಏನ್ ಕಣ್ಣಿಗೆ ಕಾಣುತ್ತೋ, ನಿನಗೆ ಏನ್ ತಿನ್ಬೇಕನ್ಸುತ್ತೋ ಅದನ್ನ ತಗೊಂಬರುವಂತೆ. ಬಾರಪ್ಪ ಇವಾಗ, ಬಾ ಕುತ್ಕ ಬಾ ಸುಮ್ಕೆ. ಹಿಂಗ್ ಯಾರು ಮುನ್ಸ್ಕೊಂಡ್ ಕುತ್ಕೊಂತಾನೆ ಅಲ್ಲ ಪಾಪ ಲೈ, ಅಕ್ಕಪಕ್ಕದವ್ರು ನೋಡೋರು ಏನಂತಾರೆ, ಬಾ ಈ ಕಡೆ. ಏನ್ ಈ ಹುಡುಗ ಯಾವಾಗ ನೋಡು ಜಗಳ ಆಡ್ತಿರ್ತಾರೆ, ಮುನ್ಸ್ಕೊಂಡ್ ಕುತ್ಕೊಂತಾರಂತ ಆಡ್ಕೊಳಲ್ವೇನ? ಬಾರ ಈ ಕಡೆ, ಎದ್ ಬಾರವು.
ಹೋಗ್ ಸುಮ್ಕೆ, ನೀನೇನೇ ಎಲ್ಲಾರ್ಗೂ ಕೇಳ್ಸಂಗ್ ಹಿಂಗ್ ಮಾಡ್ತಿರೋದು. ನಾನೇರ ನಿನಗ್ ಮಾತಾಡ್ಸಕ್ ಬಂದಿದ್ದೀನ? ಆಚೆ ಕಡೆ ನನ್ ತಿಟಿಗ್ ನಾನು ಕುಂತಿದ್ದೀನಿ, ನೀನೇ ಬಂದ್ಬಿಟ್ಟು ಎಲ್ಲಾರ್ಗೂ ಕೇಳ್ಸಂಗ್ ಹಿಂಗ್ ಜೋರಾಗಿ ಮಾತಾಡ್ತಿರೋದು. ಹೋಗ್ ಸುಮ್ಕೆ.
ನನ್ಗೇನಾಗ್ಬೇಕಾಯ್ತು, ಕೂತ್ಕೊಳ್ಳು. ಓಹೋ, ನಾನೇನೋ ಹುಡ್ಗ ಹೋಗ್ಲಿ ಅತ್ಲಾಗಿ ಒಟ್ಟಸ್ಕೊಂಡಿದ್ದಾನೆ, ಊಟ ಮಾಡ್ಲಿ ಅಂತ ಏನೋ ಕರಿಯಕ್ ಬಂದ್ರೆ ನೀನು ಸೀಮೆಗಿಲ್ಲದ ಅವತಾರ ಆಡ್ತೀಯ. ಕುತ್ಕ, ನನ್ಗೇನಾಗ್ಬೇಕಾಯ್ತೆ? ನಿಮ್ಮಮ್ಮ ನಿಮ್ಮ ಅಜ್ಜಿ ಬರೋರ್ಗು ಎಲ್ಲೂ ಹೋಗ್ಬೇಡ, ಇಲ್ಲೇ ಕುತ್ಕ. ಅದೇ ನೋಡು, ಇವಾಗ್ಲೇ ಹೇಳ್ತಿದ್ದೀನಿ, ಮನೆ ಬಿಟ್ಟು ಆಚೆ ಕಡೆ ಎಲ್ಲೂ ಹೋಗ್ಬೇಡ, ಇಲ್ಲೇ ಕೂತ್ಕೊಂಡಿರ್ಬೇಕು ನೋಡು.
ಸುಮ್ಕೆ ಮಾಡೋದೆಲ್ಲ ಮಾಡ್ಬಿಟ್ಟು ನನಗೆ ಮಾತಾಡ್ಸಕ್ ಬರ್ಬೇಡ ನೀನು.
ಅಜ್ಜಿಗ್ ಬಡ್ಕಂಡೆ, ಉಬ್ಬಿಸ್ಬೇಡ ಕಣೆ, ಉಬ್ಬಿಸ್ಬೇಡ ಅವನಿಗೆ, ಬಾಳ ಅವತಾರಗಳು ಕಲ್ತಾನಂತ ಬಡ್ಕಂಡೆ. ಅವಳು ಉಬ್ ಮಾಡಿ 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 ನೀನೆ ಹಿಂಗೆ ನೀನು ತಿಕಾಮೆ ಹಾಕತ್ ಕುಂತಿರೋ ನೀನು.
ಏನಲ್ಲ ಪಾಪ ಹಿಂಗ್ ಕುಂತೀಯ ಸುನಿಲ? ಇದ್ಯಾಕಲ್ಲ ಏನಾಯ್ತಲ್ಲ, ಎತ್ಲಾಗೋಯ್ತ ನಿಮ್ಮ ಅಜ್ಜು? ಏಯ್ ಯಾಕಲ್ಲ ಅವಾಗ್ಲಿಂದಾನು ಮಾತಾಡಿಸ್ತಿದ್ದೀನಿ, ಮಾತಾಡ್ದಂಗ ಹಂಗೆ ಕುಂತೀಯೋ? ಹಾ, ತಲೆ ಬಗ್ಗಿಸ್ಕೊಂಡು ತಲೆ ಎತ್ತದಲ್ಲೇ ಮಾತಾಡ್ಸಲ್ಲ ಹಿಂಗೆ ಕುಂತಿಯಲ್ಲ ಪಾಪ, ಯಾಕೆ ಏನಾಯ್ತು?
ಯಾ ಸುಮ್ಮಕ್ ಹೋಗ್ ತಾತ, ನಂದಾಗೈತೆ ಈ ತಾತನ್ ಬೇರೆ ಇಲ್ಲಿ ಬಂದ್ಬಿಟ್ಟು ಎತ್ಲಾಗ ಹೋಗೈತವ್ ಯಾರಿಗ್ ಗೊತ್ತು, ಹೋಗ್ ಸುಮ್ಕೆ.
ಎಲ್ಲ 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 ಚೋಟ್ ಮೆಣ್ಸಿಕಾಯಿ ನನ್ನ ಮಗನೇ, ನೋಡ್ದೇನೆ ಈ ಹುಡುಗು ಅವ್ರ ತಾತನಿಂದಾನೋ ಅಜ್ಜಿಯಿಂದಾನೋ ಮುನಿಸ್ಕೊಂಡ್ ಕೂತ್ಕೊಂಡ್ಬಿಟ್ಟು ನನ್ನ ಮೇಲೆ ರೇಗಾಡ್ತಿದ್ದಾನೆ. ಅಬ್ಬಾ ಅಬ್ಬಾ ಪರವಾಗಿಲ್ಲ ಕಣ ನೀನು ಅಂತಾರ, ಏನ್ ನಿಮ್ಮಂತವ್ ಬಂದಿನಂತ ಹಿಂಗ್ ಹೇಳ್ತಿದ್ದೀಯೇನೋ? ಸರಿ ಕಣ ಆಯ್ತು ಬಿಡಪ್ಪ, ಇನ್ನೇನು ಮಾತಾಡ್ಸಿರೋ ಮಾತಾಡ್ಸಿಲ್ಲ ನೀನು, ಇನ್ನೇನು ಮಾಡೋಕ್ಕಾಗುತ್ತೆ? ನಿನ್ ತಾತ ಎತ್ಲಾಗ ಹೋಯ್ತಂತ ಹೇಳಂದ್ರು ಹೇಳ್ತಿಲ್ವಲ್ಲ ಮಾರಾಯೋ ನೀನು. ಅಬ್ಬಾ ಅಬ್ಬಾ ಅಬ್ಬಾ, ಭಾಳ ಕಲ್ತು ಬಿಟ್ಯಾ ಕಣ ನೀನು, ಈಟುದ್ದ ಇದೀಯಾ? ಹಾ, ನೀನೊಂದು ಆಡ್ತೀಯಾ ಆಡ್ತೀಯಾ? ಸರಿ ಕಣ ಆಯ್ತು ಬಿಡು, ನಾನೇ ಕೂಗ್ ಕರಿತೀನಿ. ಏನ್ ಮನೇಲಿ ಯಾರ್ಯಾರು ಇದಾರೋ ಇಲ್ವೋ ಒಂದು ಗೊತ್ತಿಲ್ಲಪ್ಪ. ಅಮ್ಮಣಿ, ಸರೋಜಮ್ಮ, ಸರೋಜಮ್ಮ, ಎಲ್ಲೇ ರಂಗಪ್ಪ, ರಂಗಪ್ಪ. ಅದಕ್ಕೆ ಇಲ್ಲಿ ಬರೋದಕ್ಕೂ ನನಗೆ ಬೇಜಾರಾಗೋದು. ಈ ಹುಡುಗ ನೋಡಿರೆ ಒಂದ್ ಕಡೆ ಮಕ ಮಾಡ್ಕೊಂಡು ಕೋಪ ಮಾಡ್ಕೊಂಡು ಎಲ್ಲೋ ಆಯ್ತಾ ನಿಮ್ ತಾತ ಅಂತ ಕೂಗಿರೋನು ಇವನು ಮಾತಾಡ್ದಂಗೆ ಸುಮ್ ಕುಂತಾನೆ. ಹಾ, ಇಲ್ಲಿ ಮನೇಲಿ ಯಾರಿಗಾರ ಕೂಗಿರೋನು ಒಬ್ರು ಬರ್ತಿಲ್ಲಪ್ಪ. ಏನ್ ಮನೆ ಒಳಗೆ ಇದಾರೋ ಇಲ್ವೋ ಒಂದು ಗೊತ್ತಾಗ್ತಿಲ್ವಲ್ಲ ನನಗೆ.
ಶಂಕರಪ್ಪ, ಇದು ಯಾವಾಗ್ಲ ಬಂದೆ? ಹಾ, ಯಾಕೆ ಹಿಂಗ್ ಕೂಕಡ್ತಿದ್ಯಾ? ಯಾಕಲ್ಲ, ಯಾಕೆ ಏನಾಯ್ತಾ? ಬಾ, ನನಗೂ ಕೇಳಿಸ್ಲಿಲ್ಲ ಕಣ, ಬಾರ.
ಹೋ ಸುಮ್ಮ ಕೂಕಳ ಅತ್ಲಾಗಿ. ಅಯ್ಯ ಅಯ್ಯ ಅಯ್ಯ, ಅದೇನೋ ಏನಪ್ಪ ನಿಮ್ಮ ಅಂತ ಬಂದ್ರೆ ನನಗೆ ಬಲು ಬೇಜಾರು ಮಾಡ್ಬಿಡ್ತೀರ ಕಣ. ಈ ಹುಡ್ಗನ ಹತ್ರ ಬಂದ್ಬಿಟ್ಟು ಎತ್ಲಾಗೋಯ್ತ ನಿಮ್ ತಾತ ಅಂದ್ರೆ ಯಾರಿಗ್ ಗೊತ್ತು ಹೋಗಯ್ಯೋ ಅಂತ ಈ ಹುಡ್ಗ ನೋಡಿದ್ರೆ ದಬಾಸ್ತಾನೆ. ನಿಮ್ಗೆ ಮನೇಲಿ ಯಾರು ಇದ್ದೀರೇನ್ರಪ್ಪು ಅಂತ ಅವಾಗ್ಲೇ ನಾನು ಕೂಕಾಡ್ತಿದ್ದೀನಿ, ಯಾರು ಏನು ಮಾತಾಡಂಗೆ ಇಲ್ಲಪ್ಪ. ಏ ಬಾಳ ಬೇಜಾರು ಮಾಡ್ತೀರಾ ಕಣ್ರಪ್ಪ, ನಿಮ್ಮಂತ ಬರಕ್ಕೆ ಬೇಜಾರಾಗುತ್ತೆ ನನಗೆ.
ಏಯ್ ಸುಮ್ಮಗ್ ಬಾರ. ಮನ್ನಲ್ಲಿ ಯಾರು ಇಲ್ಲ ಕಣೋ, ನಾನು ಒಬ್ನೇ ಇರೋದು, ಅದಕ್ಕೆ ಕೇಳಿಸಿಲ್ಲ. ನಮ್ಮ ಅಜ್ಜಿ ನಮ್ಮ ಹುಡುಗಿ ತಿಪ್ಟೂರಿಗೆ ಹೋಗಿದ್ದಾರೆ. ಅವ್ರಿದ್ದಿದ್ರೆ ಇಟ್ಟದಿಗೆ ನೀನ್ ಕೂಕಂಡ ತಕ್ಷಣ ಆಚೆ ಕಡೆ ಬಂದು ಮಾತಾಡ್ಸೋರಪ್ಪ. ಯಾರು ಇರಿಲ್ವಲ್ಲ, ನನಗೂ ಕೇಳಿಸ್ತಿಲ್ಲ ಕಡೆ ಹೇಳು, ಅದಕ್ಕೆ ಇವಾಗ ಬಂದೆ ನಾನು.
ಏನಾರ ಇರ್ಲಿ ಕಣ್ರಪ್ಪ, ಬಲು ಬೇಜಾರು ಮಾಡ್ಬಿಡ್ತೀರಾ ನೀವು. ಅಲ್ಲ ಕಣೋ ರಂಗಪ್ಪ, ಈ ಹುಡ್ಗುಂಗೆ ಏನಾಯ್ತಾ? ಅವಾಗ್ಲೇ ನಾನು ಮಾತಾಡ್ಸ್ತಿದ್ದೀನಿ, ಏನು ಮಾತಾಡ್ಸಂಗೂ ಇಲ್ಲ ಏನಿಲ್ಲ. ನಿಮ್ಮ ಅಜ್ಜಿ ಹತ್ಲಾಗ ಹೋಯ್ತಂದ್ರೆ ಯಾರಿಗ್ ಗೊತ್ತು ಹೋಗಜೋ ಅಂತ ಬೇರೆ ದುರಾಂಕಾರದಿಂದ ಮಾತಾಡ್ತಾನಲ್ಲ ಇವನು. ಹಾ, ಹಿಂಗ್ ಮಾತಾಡಿದ್ರೆ ಸರಿ ಆಗುತ್ತಾ ಚಿಕ್ಕ ಮಕ್ಳು?
ಏ ಅವ್ನ್ ಹಂಗೆ ಕಣ ಬಾ, ಅವನ ಬಗ್ಗೆ ನಿನಗ್ ಗೊತ್ತಿಲ್ವಾ? ಯಾವಾಗ ನೋಡು ಮುನ್ಸ್ಕೊಂಡ್ ಕೂತ್ಕೊಳೋದು, ಜಗಳ ಮಾಡ್ಕೊಂಡ್ ಕೂತ್ಕೊಳೋದು ಅವ್ನ್ ಯಾವಾಗ್ಲೂ ಇದ್ದಿದ್ದೆ. ನೀನ್ ಅವನ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಂತೀಯ ಬಾರ. ಏನಿಲ್ಲ ಕಣ, ಅವರಮ್ಮ ಅವ್ರ ಅಜ್ಜಿ ಇವತ್ತು ತಿಪ್ಟೂರಿಗೆ ಹೋದ್ರು ಕಣ ಸಾಮಾನುಗಳು ತಗೊಂಬರಕ್ಕೆ. ಇನ್ನೇನ್ ಹಬ್ಬಕ್ಕೆ ತಗೊಂಬರ್ಬೇಕಿತ್ತಲ್ಲ, ಹೋದ್ರು. ಆ ಹುಡ್ಗಂಗೂ ಕರ್ಕೊಂಡೋಗ್ರಿ ಅಂತ ನಾನು ಒಂದ್ ಮಾತು ಹೇಳ್ದೆ. ಆ ಅಜ್ಜಿ ಇದ್ದಿದ್ದು ಆ ಬಿಸ್ಲಲ್ಲಿ ಆ ಹುಡ್ಗನ್ ಕರ್ಕೊಂಡೋಗಿ ಎಲ್ಲಿಂದ ಅಯ್ಯ ಅನ್ಸನ, ಸುಮ್ನಿರು ಬೇಡ ಬಿಸ್ಲಲ್ಲಿ ಯಾಕೆ ಅಯ್ಯ ಅನ್ಸ್ಕೊಂಡ್ ಹೋಗೋಣ, ಮಂತಾವಳ ಇರ್ಲಿ ಆಟ ಆಡ್ಕೊಂಡಂತ ಆ ಅಜ್ಜಿ ಹೇಳ್ ಬಿಟ್ಟು ಹೋಯ್ತು. ಅದಕ್ಕೆ ನೀನು ಹೇಳ್ದಂಗೆ ಕೇಳ್ದಂಗೆ ನನ್ಗೆ ಅವ್ರಿಬ್ರಾಳ್ಗೂ ಕಳ್ಸಿದ್ಯಾ ನೀನ್ ತಿಪ್ಟೂರ್ಗೆ ಹಂಗೆ ಹಿಂಗೆ ಅನ್ಕೊಂಡು ನನ್ ಮೇಲೆ ಮುನಿಸ್ಕೊಂಡು ನೋಡಪ್ಪ ಹಿಂಗ್ ಮುನಿಸ್ಕೊಂಡ್ ಕುಂತಾನಲ್ಲ, ಹಿಂಗ್ ಮಾಡಿದ್ರೆ ಸರಿ ನಾ ಹುಡುಗರು, ನಿಮ್ ಹುಡುಗನು ಹಿಂಗೆ ಆಡ್ತಾನೆ, ನಿನ್ ಮೊಮ್ಮಗ ಇದ್ದಾನೆ. ಈ ಹುಡುಗ ಅಂತೂ ನನ್ ಜೀವ ಹಿಂಡ್ತಿದ್ದಂಗ್ ಕಣ ಅತ್ಲಾಗಿ. ಏ ನನ್ಗೂ ಸಾಕ್ ಸಾಕಾಗ ಹೋಗ್ಬಿಟ್ಟೈತೆ, ಬೇಡ ಕಣ ಸುಮ್ನಿರತ್ಲಾಗಿ, ನನ್ಗೂ ಹೇಳಿ ಹೇಳಿ ಬೇಜಾರಾಗ್ಬಿಟ್ಟೈತೆ ಅತ್ಲಾಗಿ. ಅಲ್ಲ ಕಣ, ನಾನಂತದ್ ಏನಪ್ಪ ಮಾಡಿದೀನಿ ಇವನಿಗೆ? ಅವಾಗ್ಲೇ ನಾನು ಹೇಳ್ತಿದ್ದೀನಿ ಹೇಳ ಮ್ಯಾಕೆ, ನಿಮ್ಮ ಅಜ್ಜಿಗೆ ಹತ್ರನು ಏನಾರ ತಿನ್ನಕ್ಕೆಲ್ಲ ತರ್ಸಿದೀನಿ ಕಣ್ ಹೇಳ ಪಾಪ ಅಂತ ಹೇಳಿರೆ ಮಾತೆ ಕೇಳ್ತಿಲ್ ಕಣಿ ಹುಡುಗು.
ಇದ್ಯಾಕಲ್ಲ ಪಾಪ ಹಿಂಗಾಡದ್ ಕಲ್ತಿಯೋ? ಓ ಬರ್ತಾ ಬರ್ತಾ ಬಲು ಬುದ್ಧಿ ಕಲ್ತು ಬಿಟ್ಟಿಯಾ ಕಣ ನೀನಂತೂ. ಹೇಳೋದೊಂದ್ ಮಾತ್ ಕೇಳಲ್ಲ ಏನಿಲ್ಲ. ಅದ್ಯಾಕಲ್ಲ ಹಿಂಗ್ ರೋಸ್ತೀಯ ನಿಮ್ ತಾತಂಗೆ? ಆ ನಾವೇ ಬಿಸ್ಲಿಂದ ಕದ್ದುಳ್ಕಣ್ತಿದೀವಿ, ಎಲ್ಲೂ ಆಚೆ ಕಡೆ ಹೊರಡಕ್ಕಾಗ್ದಲೆ. ಇವನು ಬಿಸ್ಲಲ್ಲಿ ಹೋಗ್ಬಿಟ್ಟು ಅದೇನ್ ಮಾಡ್ತಿದ್ನ ಏನಪ್ಪ? ಏನ್ ಸಾಮಾನುಗಳನ್ನ ತಲೆ ಮೇಲೆ ಹೊತ್ಕೊಂಡ್ ಬರ್ತಿದ್ದೇನ? ಸುಮ್ಮ ಕುಕ್ಕಳದೇ ಹೇಳ ಮ್ಯಾಕೆ. ಆಹಾ, ನಿಮ್ ತಾತ ಸದ್ರ ಕೊಡೋದಕ್ಕೂ ನೀನ್ ಆಡೋದಕ್ಕೂ ಇಬ್ರಾಳ್ಗೂ ಸರಿಯಾಗ್ಬಿಟ್ಟೈತ್ ಕಣ. ತಿಕ್ಕದ್ ಮ್ಯಾಕೆ ಎರಡು ಬಿಟ್ಟು ನಿಮ್ ತಾತ ಬುದ್ಧಿ ಕಲ್ಸಲ್ವಲ್ಲ, ಅದಕ್ಕೆ ಹಿಂಗ್ ಆಡ್ತೀಯ ನೀನು?
ಈ ತಾತ ಬೇರೆ ಬಂತು ಬೈಯಕಲ್ಲಿ. ಹೋಗ್ತಾತ ಸುಮ್ಕೆ, ನಿಂಗೈತೆ ತಡಿ. ಯಾರ್ಯಾರ ಹತ್ರ ಕರ್ಕೊಂಬಂದ್ ಬಯಸ್ತೀಯ? ಇನ್ನು ಚಾಡಿ ಹೇಳಿ ಹೇಳಿ ಬಯಸು ನೀನು.
ಲೇ ಶಂಕರಪ್ಪ, ಅದಿರ್ಲಿ ಕಣವು, ಆ ಹುಡ್ಗುಂದ್ ಯಾವಾಗ್ಲೂ ಇದ್ದಿದ್ದೆ, ಅವಂದೇ ನಾನೇನ್ ತಲೆಗಾಕಣಲ್ಲ, ಕೋಪ ಮಾಡ್ಕೊಂಡ್ ಕೂತ್ಕೊಳ್ಳಿ, ಅವ್ರ ಅಮ್ಮ ಬಂದಾದ್ಮೇಲೆ ಸರಿ ಆಗ್ತಾನ ಅವನು. ಅಲ್ಲ ಕಣಯ್ಯ, ನೀನೇಕ ಬಂದೆ ಮಂತ ಹುಡ್ಕೊಂಡು, ಏನ್ ಸಮಾಚಾರ?
ಓ, ನಾನ್ ನೋಡ್ ಆಳದವನು, ನಾನು ನಿನಗ್ ಮಂತ ಹುಡ್ಕೊಂಬಂದವನು, ಇವಂದೇನೆ ಇದ್ ಕೇಳೋದಾಯ್ತು ನಾನು. ಏನಿಲ್ಲ ಕಣ ರಂಗಪ್ಪ, ಅದೇ ಕಣ ನಮ್ದು ಹಸ ಯಾಕ ಹುಷಾರಿಲ್ದಂಗ ಆಗ್ಬಿಟ್ಟೈತ್ ಕಣ. ಇವತ್ ಬೆಳಿಗ್ಗೆಯಿಂದ ಯಾಕ ಕರೆಕ್ಟಾಗಿ ಮೇವು ತಿಂತಿಲ್ಲ ಏನಿಲ್ಲ, ಯಾಕ ಸರಿಯಾಗಿ ಮೇಲ್ಕು ಬೇರೆ ಆಗ್ತಿಲ್ಲ, ಯಾಕ ಮಂಕಾಗಂಗ ಆಗೈತೆ. ಈ ಬಿಸ್ಲಿಗೂ ಏನೋ ಅದಕ್ಕೂ ಒಂದು ಗೊತ್ತಾಗ್ತಿಲ್ಲ, ಏನ್ ಜ್ವರ ಗಿರ ಬಂದೈತೋ ಏನೋ, ಅದಕ್ಕೆ ಯಾಕ ಭಯವಾಗಂಗ ಆಗ್ತೈತೆ. ಡಾಕ್ಟರ್ ನಂಬರ್ ಇದ್ದಿದ್ದು ಅದು ಬುಕ್ಕೆ ಕಳೆದ್ಬಿಟ್ಟಿದೀನಿ, ಬುಕ್ಕಲ್ಲಿ ಬರ್ದು ಇಟ್ಕೊಂಡಿದ್ದೆ. ನಮ್ಮ ಹುಡುಗ ಎತ್ಲಾಗು ಇಟ್ಬಿಟ್ಟಿದ್ದಾನೆ, ಬುಕ್ಕು ಕಳೆದೋಗ್ಬಿಟ್ಟೈತ್ ಕಣ, ಏನು ಮಾಡೋಣ. ಅದಕ್ಕೆ ಡಾಕ್ಟರ್ ನಂಬರ್ ಇಸ್ಕೊಂಡು ಹೋಗೋಣ, ಇನ್ನೇ ನಿಂತಾವಿರುತ್ತಲ್ಲ, ಅದಕ್ಕೆ ಡಾಕ್ಟರ್ ನಂಬರ್ ಇಸ್ಕೊಂಡು ಹೋಗೋಣ ಅಂತ ಬಂದಪ್ಪ. ಇದ ಐತೇನ ನಂಬರು?
ಏನೋ ಆಯ್ತ್ ಕಣ, ಒಳಿಕ್ ಐತೆ, ಶೋಕೇಶಲ್ಲಿ ತಗೊಂಬಂದ್ ಕೊಡ್ತೀನಿ. ಈಗಳಪ್ಪ ನನಗೆ ಅದು ನಂಬರ್ ಹುಡ್ಕಕ್ ಬರಲ್ಲ, ನಿಮ್ ಹುಡ್ಗನ್ ತಾವಲ ಯಾರ ಕೈಲಾರು ಹುಡ್ಸ್ಕೊಂಡು ಫೋನ್ ಮಾಡ್ಕ ಡಾಕ್ಟರ್ ಅಂತ ಬರ್ದಿದೀನಿ. ಈ ಹುಡ್ಗ ಇನ್ನೇನು ಮುನ್ಸ್ಕೊಂಡ್ ಕುಂತಿದಾರೆ, ಇವನೇನ್ ನೋಡಲ್ಲ, ಇವನು ನೋಡ್ ತಕ್ಕೊಡೋನು ಬರ್ದ್ಕೊಡೋನು ನಿನ್ಗೊಂದ್ ಕಾಗದದಲ್ಲಿ ಚೀಟಿಲಿ. ಇವನು ಮುನ್ಸ್ಕೊಂಡ್ ಕುಂತ ಇವನ್ನೆಲ್ಲ ಬರ್ಕೊಡ್ತಾನೆ. ಬುಕ್ಕೆ ತಗೊಂಡೋಗು, ತಗೊಂಡೋಗ್ಬಿಟ್ಟು ನಿಮ್ ಹುಡ್ಗನ್ ಕೈಲಿ ತೋರಿಸಿ ಫೋನ್ ಮಾಡಿ ತಗೊಂಬಂದ್ ಕೊಡು.
ಸರಿ ಕಣ, ಆಯ್ತು ಕೊಡಪ್ಪ. ಬಲು ಕಲ್ತ್ಬಿಟ್ಟ ಕಣ ಇವನು, ಯಾಕ ಬರ್ತಾ ಬರ್ತಾ ಬಾಳ ಬುದ್ಧಿ ಕಲ್ತ್ಬಿಟ್ಟ ಇತ್ತೀಚೆಗೆ. ಹೇಳೋದೊಂದ್ ಮಾತು ಕೇಳಲ್ವಲ್ಲ ಇವನು. ಅಲ್ಲ ಕಣ ರಂಗಪ್ಪ, ಏನಾಯ್ತಂತ ನೀನು ಒಂದ್ಸಲಿ ಬಂದ್ಬಿಟ್ಟು ನೋಡ್ತೀಯನ? ನಿನ್ಗೊಂದ್ ಸ್ವಲ್ಪ ಅನುಭವ ಜಾಸ್ತಿ ಐತೆ, ಒಂದ್ಸಲಿ ಬಂದ್ ನೋಡಿದ್ರು ಆಗ್ತಿತ್ತಪ್ಪ. ಯಾಕ ನನ್ಗೆ ಭಯ ಆಗಂಗ ಆಗ್ತೈತೆ.
ಇಲ್ಲ ಇದ್ಯಾಕ ಶಂಕರಪ್ಪ ನನಗ್ ಕರಿತಿದ್ಯಾ? ನಿನಗ್ ಗೊತ್ತಾಗಲ್ವಾ? ನೀನು ನನ್ಕಿಂತ ಅನುಭವಿಸ್ತಾ ಆಗ್ಬಿಟ್ಟು ನನಗ್ ಕರಿತಿದ್ಯಾ? ಆಯ್ತ್ ನಡಿಯಪ್ಪ, ಇನ್ನೇನ್ ನೋಡೋಣ ಇನ್ನೇನಾಗಿರುತ್ತೋ ಈ ಬಿಸ್ಲಿಗೂ ಅದಕ್ಕೂ. ಏನ್ ಬಿಸ್ಲಲ್ಲಿ ಕಟ್ಟಾಕಿದ್ದೇನ ಹಸಕ್ಕೆ? ಮನೆಯಿಂದ ಆಚೆ ಕಡೆ ತೆಗಿಬೇಡ ಕಣೋ, ಈ ಬಿಸ್ಲಿಗೂ ಅದಕ್ಕೂ ಆಚೆ ಕಡೆ ಒಡಕ್ಕಾಗಲ್ಲ, ಹಸುಗಳು ಬಿಸ್ಲಿಗೆ ಸುಸ್ತಾಗಂಗ ಆಗ್ಬಿಡ್ತವೆ. ಅದಕ್ಕೆ ನಾನು ಹೇಳ್ತಿರೋದು ಒಂದ್ ಸ್ವಲ್ಪ ಮೇಲು ನೀರು ಉಯ್ದು ಚೆನ್ನಾಗಿ ಒಂದ್ ಸ್ವಲ್ಪ ತಂಪಾಗಿ 12-1 ಗಂಟೆ ಟೈಮಲ್ಲಿ ನೀರ್ ಕುಡಿಸ್ಬಿಟ್ಟು ಬಿಗ್ಗಿಯಾಗಿ ಒಂದ್ ಸ್ವಲ್ಪ ಮೇಲೂ ತಣ್ಣ ನೀರು ಉಯ್ಬೇಕು. ಆ ಬಿಸ್ಲಿಗೂ ಅದಕ್ಕೂ ಪಾಪ ಸಖತ್ ಸುಸ್ತಾಗ್ಬಿಡ್ತಾವ ಅವಕ್ಕೂ. ಅದಕ್ಕೆ ಹೇಳ್ತಿರೋದು ನೀರು ಉಯ್ದ್ಬಿಟ್ಟು ಒಂದ್ ಸ್ವಲ್ಪ ಮೆಲ್ಕಾಕಂಗೆ ಜಾಸ್ತಿ ಮೇವು ಕೊಡಬಾರ್ದು. ನಾವು ಹಾಲು ಕೊಡ್ಲಿ ಅಂತ ಬಿಗ್ಗಿಯಾಗಿ ಮೇವು ಹಾಕ್ಬಿಡ್ತೀವಿ ನೋಡು, ಅದೇ ಆಗೋದು. ಅವು ಮೆಲ್ಕಾಕ್ದಲೆ ಒಂದ್ ಸ್ವಲ್ಪ ಮಂಕಾಗಂಗ್ ಆಗ್ಬಿಡುತ್ತೆ, ಅಜೀರ್ಣ ಆಗಂಗ್ ಆಗ್ಬಿಡುತ್ತೆ, ಅದಕ್ಕಂಗ ಆಗ್ತವೆ. ನಾಟಿ ಹಸುಗಳಾದ್ರೆ ತಡ್ಕೊಂತಾವ್ ಕಣ, ಇವು ಸೀಮೆ ಹಸುಗಳು ನೋಡು ತಡಿಯಲ್ಲ ಇವು.
ಹ್ಞೂ ಕಣ ರಂಗಪ್ಪ, ಏ ನನಗೂ ಯಾಕೋ ಭಯ ಆಗಂಗ ಆಗ್ತೈತ್ ಕಣ. ನಮ್ಮ ಅಜ್ಜಿಗೆ ಬಡ್ಕೊಂಡಿದ್ದೀನಿ ಕಣ, ನಿನ್ನೆ ನಾನು ಮಂತ ಬೇರೆ ಇರಿಲ್ಲ. ನಮ್ಮ ಅಜ್ಜಿ ಹಾಲು ಕೊಡುತ್ತೆ ಆಸೆಗೆ ಅದು ಇದು ಮೇವುಗಳು ಬಿಗ್ಗಿಯಾಗಿ ಹಾಕ್ಬಿಡುತ್ತೆ. ಸಪ್ಪೆ ಕಡ್ಡಿ ನೇಪಿಯರೆಲ್ಲ ಕುಯ್ದು ತಗೊಂಬಂದು ಇಟ್ಟೋಗಿದ್ದೆ ಮಂತವ ಎಲ್ಲ ಹಾಕ್ಬಿಟ್ಟಿದ್ದಾಳೆ. ಹಂಗೆ ಒಂದ್ ಸ್ವಲ್ಪ ಒಣಹುಲ್ಲು ಅದು ಇದು ಎಲ್ಲದನ್ನು ಹಾಕ್ಬಿಟ್ಟಿದ್ದೆ. ಅದರಲ್ಲೂ ಬೂಸ ಹಿಂಡಿ ಎಲ್ಲದಕ್ಕೂ ಒಂಥರ ಅಜೀರ್ಣ ಆಗಂಗ ಆಗ್ಬಿಟ್ಟು ಹಿಂಗ ಅಯ್ಯ ಅನಿಸ್ತೈತೆ ಏನಪ್ಪ ಅತ್ಲಾಗಿ ಒಂದು ಗೊತ್ತಾಗ್ತಿಲ್ಲ. ಅದಕ್ಕೆ ಭಯ ಆಗ್ಬಿಟ್ಟು ಒಂದ್ಸಲಿ ಡಾಕ್ಟ್ರ್ ಫೋನ್ ಮಾಡ್ಬಿಟ್ರೆ ಸಮಾಧಾನ ಆಗ್ಬಿಡುತ್ತೆ, ಒಂದ್ಸಲಿ ನೋಡ್ಕೊಂಡು ಹೋಗ್ಬಿಟ್ರಿ.
ಇನ್ನೇನಾಗುತ್ಕಂಡ್ ನಡಿಯ, ಅದೇ ಅಜೀರ್ಣ ಆಗಂಗೋ ಒಂದ್ ಸ್ವಲ್ಪ ಇಲ್ಲ ಜಾಸ್ತಿ ಬಿಸ್ಲಿಗೆ ಹಿಂಗ ಆಗುತ್ತೆ ನಡಿ, ಇನ್ನೇನು ಆಗಲ್ಲ, ನೀನ್ ಯಾಕೆ ಹೆದರ್ಕೊಂಡಿರ್ತೀಯ.
ಸರಿ ಕಣ ರಂಗಪ್ಪ, ಆಯ್ತು ಬೇಗ ಬಾರ, ಅರ್ಜೆಂಟಾಗಿ ಫೋನ್ ನಂಬರ್ ತಗೊಂಡು ಬೇಗ ಬಾ. ಡಾಕ್ಟ್ರ್ ಫೋನ್ ಮಾಡ್ಬಿಟ್ಟು ಕರಿಯೋಣ, ಒಂದ್ಸಲಿ ಆ ಸ್ಕೂಲಿಗೆ ನೋಡ್ಕೊಂಡು ಹೋಗ್ಬಿಟ್ರೆ ನಮಗೂ ಸಮಾಧಾನ ಆಗುತ್ತೆ. ಬಾ ಬೇಗ.
ಪಾಪ ನಿಮ್ಮ ಅಜ್ಜಿ ನಿಮ್ಮಮ್ಮ ಬರೋ ಒತ್ತಾಯ್ತು, ಇನ್ನೇನು ಬರ್ತಾರೆ. ನಾನು ಸ್ವಲ್ಪ ಶಂಕರಾಚಾರ್ಯ ಹಸಾಗೇನೋ ಆಗೈತಂತೆ ಹೋಗಿ ನೋಡ್ಕೊಂಬರ್ತೀನಿ, ಎತ್ಲಾಗ ಹೋಗ್ಬೇಡ. ಬೀಗ ಬೇರೆ ಹಾಕಿಲ್ಲ ಏನಿಲ್ಲ, ಬಾಕ್ಲ ಹಾಕಿಲ್ಲ, ಮತ್ತೆ ಮನೆ ಬಿಟ್ಟು ಹೋಗಿಯಾ, ಇಲ್ಲ ಇರು. ಅಲ್ಲೇ ಮಾತಾಡ್ತಲ್ಲ ನಿಮ್ಮ ಅಜ್ಜಿ ನಿಮ್ಮಮ್ಮ ಬಂದ್ರು ನೋಡಪ್ಪ. ಯಪ್ಪ ಯಪ್ಪ ಯಪ್ಪ, ನನ್ ಜೀವ ಹಿಂಡ್ ಬಿಟ್ಟಲ್ಲ ಇವತ್ತು. ನೋಡಿಲಿ ನಿಮ್ಮಮ್ಮ ನಿಮ್ಮ ಅಜ್ಜಿ ಎಲ್ಲ ಬಂದ್ರು ನೋಡು, ಏನೇನ ತಗೊಂಬಂದ್ರು ಅದೇನ್ ಕೇಳ್ಕೊಳಪ್ಪ.
ಅಜ್ಜ ಯಾಕೆ ಏನಾಯ್ತಜ್ಜ? ಅಲ್ಲೇ ಬರ್ತಾ ಬರ್ತಾನೆ ಶುರು ಆಯ್ತು ನಿಂದು, ಯಾಕೆ ಏನಾಯ್ತು? ಯಾಕ ಹುಡುಗ ಆ ಕಡೆ ಮಕ ಮಾಡ್ಕೊಂಡ್ ಕುಂತಾನೆ?
ಕಣೆ ಆ ಹುಡ್ಗನ್ ಜೊತೆಗಾರ ಕರ್ಕೊಂಡು ಹೋಗ್ದಲೆ ಹಂಗೆ ಹೋಗಿರಲ್ಲೇ. ಅಯ್ಯ ಅಯ್ಯ ಅಯ್ಯ, ಬೆಳಿಗ್ಗೆ ನೀವು ಓದಾಗ್ಲಿಂದ ಬಂದು ಕೋಪ ಮಾಡ್ಕೊಂಡ್ ಕುಂತಿರೋದ್ ಕಣೆ ಆ ಹುಡುಗು. ಥೋ ಹೋಗತ್ಲಾಗಿ. ನೋಡು ಹೆಂಗ್ ಕುಂತಾನೋ ಹಂಗೆ ಕುಂತಾನ ಕಡೆ ಮಕ ಊದಿಸ್ಕೊಂಡ್ಬಿಟ್ಟು. ನಾನು ಆದ್ರೂ ಬಡ್ಕಂಡೆ, ಹೇಳ ಪಾಪ ನೀನ್ ಬಿಸ್ಲಂತ ಏನೋ ನಿಮ್ಮ ಅಜ್ಜಿ ಕರ್ಕೊಂಡು ಹೋಗ್ಲಿಲ್ಲ ಇವತ್ತು ಒಂದ್ ದಿವಸ, ಹೇಳ ಮ್ಯಾಕೆ ತಿನ್ನಕ್ಕೆಲ್ಲ ತರ್ಸಿದೀನಿ ತಗೊಂಬರುತ್ತಂತ ಹೇಳಿರು. ನನ್ ಮಾತ್ ಕೇಳ್ದೇನೆ ನೋಡಿ ಅಲ್ಲಿ ಕುಂತಿರೋದ್ ನೋಡಿ, ಅವ್ನ ಅವತಾರ ನೋಡಿ.
ಅಲ್ಲ ಕಣಮ್ಮಮ್ಮ, ಕೋಪ ಮಾಡ್ಕೊಂಡು ಮುನ್ಸ್ಕೊಂಡ್ ಕುಂತಾನಂತ ಬೇರೆ ಹೇಳ್ತಿದ್ದೀರಾ. ತಿಕ್ಕದ ಮ್ಯಾಕೆ ಎರಡು ಬಿಟ್ಟು ನೀವು ಬುದ್ಧಿ ಕಲಿಸ್ತಲ್ಲ, ನೀವು ಇನ್ನು ಹಂಗೆ ಕುರ್ಸ್ಕೊಂಡ್ ಕುಂತೀರಾ. ಅವಂದು ಯಾಕ ಅತಿ ಆಗ್ಬಿಟ್ಟೈತ ಅವಂದು. ಹೇಳಕ್ಕಿಂತ ಮುಂಚೆ ಎಲ್ಲನೂ ತಗೊಂಬಂದ್ ತಗೊಂಬಂದ್ ಕೊಡ್ತೀವಿ ನೋಡಿ, ಎಲ್ಲ ಮುಂದೆನೇ ಕೊಡ್ತೀವಿ ನೋಡ್ರಿ. ಅದಕ್ಕಂಗ್ ದುರಾಕಾರ ಬಂದ್ಬಿಟ್ಟೈತ ಅವನಿಗೆ.
ಆಗ್ಲಿ ಬಿಡ ಮಾತ್ಲಾಗೆ, ನೀನ್ ಅದ್ ಯಾಕೆ ಹಿಂಗ್ ಕೋಪ ಮಾಡ್ಕೊಳ್ತೀಯ? ಇವಾಗಿನ್ನು ಬಿಸ್ಲಲ್ಲಿ ಸುಸ್ತಾಗ್ ಬಂದಿದ್ಯಾ, ಬಾ ಒಳಗ್ ಬಂದು ನೀರ್ ಕುಡಿ ಬಾ ಮೊದ್ಲು. ಅವ್ನ್ ಯಾವಾಗ್ಲೂ ಇದ್ದಿದ್ದೆ, ಅವ್ನ್ಗೆ ಯಾಕೆ ತಲೆಗೆ ಹಾಕಣ್ತೀಯ ನೀನು? ಕಣೆ ಇದ್ಯಾಕೆ ಈ ಪಾಟಿ ತಡ ಮಾಡ್ಕೊಂಡ್ ಬಂದೆ, ಬೇಗ ಬರಕ್ಕಾಗಲ್ವೇನೆ? ಆಹಾ, ಬೆಳಿಗ್ಗೆ ನೀನು ಹೋಗಿದ್ ನೋಡಿರೆ ಅಲ್ಲ ಏನ್ ಅರ್ಧ ಗಂಟೆಲ್ಲ ನೀನು ವಾಪಸ್ ಬರ್ತಾರ ಅನ್ಕೊಂಡಿದ್ದಮ್ಮ, ನೀನ್ ನೋಡಿರೆ ಇಷ್ಟೊಂದ್ ತಡ ಮಾಡ್ಕೊಂಡ್ ಬರ್ತಿದ್ಯಾ?
ಸುಮ್ಮ ಕೂಕಳ ಜಾತ್ಲಾಗೆ ನೀನೇನು ಮಂತ ಕೂತ್ಕೊಂಡ್ಬಿಟ್ಟು ಮಾತಾಡಕ್ಕೇನು ಮಾತಾಡ್ತೀಯ? ಅಲ್ಲಿ ಹೋಗಿ ಸಾಮಾನುಗಳು ಒಂದೊಂದೇ ಸಾಮಾನುಗಳು ತಗೊಂಬರೋದ್ರಲ್ಲಿ ಇರೋದು. ಬೈಕಲ್ಲಿ ಹೋಗಿ ಹಿಂಗ್ ಹೋಗಿ ರಪ್ಪನ್ ಹೋಗಿ ರಪ್ಪನ್ ತಗೊಂಬರ್ತೀಯ. ಹಾ, ಬೈಕ್ ಇದ್ದಿದ್ದು ಹೋಗಿ ತಗೊಂಬರಲ್ಲ ಆಗಲ್ಲ. ಬಿಸಿಲಲ್ಲಿ ನಾನು ಅಂಗಡಿ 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 ಹೋಗ್ಬಿಟ್ಟು ಸಾಮಾನುಗಳು ಒಂದೊಂದೇ ಒಂದೊಂದೇ ಸಾಮಾನುಗಳು, ತರಕಾರಿ ತಗೊಂಬರಕ್ ಒಂದ್ ಅಂಗಡಿಗೆ ಹೋಗ್ಬೇಕು, ಹಣ್ಣಂಪಲ್ ತಗೊಂಬರಕ್ ಒಂದ್ ಅಂಗಡಿಗೆ ಹೋಗ್ಬೇಕು, ಆ ಹುಡುಗನ್ ತಿನ್ನಕ್ಕೆ ಬೇಕರಿಗೆ ಬೇರೆ ಹೋಗ್ ಬರ್ಬೇಕು, ಬಟ್ಟೆ ಅಂಗಡಿಗೆ ಹೋಗ್ಬೇಕು, ರೇಷನ್ ತಗೊಂಬರ್ಬೇಕು, ಒಂದೊಂದ ಎರಡೆರಡ ಎಲ್ಲೆಲ್ಲ ಅಂತ ತಿರ್ಗಾಡ ನಾವು. ಏ ಹೋಗತ್ಲಾಗಿ ನಮ್ಗೂ ಸಾಕ್ ಸಾಕಂಗ ಆಗ್ಬಿಟ್ಟೈತೆ. ಅದ್ರಲ್ಲಿ ನೀನ್ ಬೇರೆ ಹೇಳ್ತಿದ್ಯಾ, ಸುಮ್ಮ ಕೂಕಾತ್ಲಾಗಿ.
ಆಯ್ತು ಬಿಡೆ ಬಿಡೆ, ಹೋಗ್ಲಿ ಬಿಡೆ. ಅಯ್ಯ ಅಯ್ಯ ಅಯ್ಯ, ಅದ್ಯಾಕೆ BP rice ಮಾಡ್ಕೊಂತೀಯೋ? ನಿನಗ್ BP ಬೇರೆ ಆಯ್ತ್ ಕಣೆ. ಸುಮ್ಮಕ್ ಬಾರೆ, ಕೂಕ ಬಾರೆ ಸುಮ್ಕೆ, ಒಂದ್ಗಳಿಗೆ ಸುಮ್ಮಕ್ ಕೂಕೊಂಡು ಬಿಸ್ಲಲ್ ಬೇರೆ ಬಂದಿರೋದಕ್ಕೂ ಅದಕ್ಕೂ ನೀರ್ ಕುಡಿ ಬಾರೆ, ತಂಪಾಗಿ ನೀರ್ ಕುಡಿದು ಒಂದ್ಗಳಿಗೆ ಸುಧಾರ್ಸ್ಕ, ಆಮೇಕಿಂದ ಅದೇನ್ ಮಾತಾಡೋಣಂತೆ.
ಪಾಪ ಯಾಕಪ್ಪ ಹಿಂಗ್ ಕುಂತೀಯ? ಅಯ್ಯ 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 ನನ್ನ ಬಂಗಾರ, ನೋಡಿಲ್ಲಿ ನಿನಗೇನೇನ್ ತಗೊಂಬಂದಿ ನೋಡಿಲ್ಲಿ ಒಂದ್ರಿಟು, ಈ ಕಡೆ ತಿರ್ಗಿಲ್ಲಿ. ಏನು ಬೇಡ ಕಣ ಹೋಗು, ನಾನು ಬರ್ತಿದ್ದೆ ತಾನೆ ನಿನ್ ಜೊತೆ, ನನ್ನನ್ನ ಯಾಕೆ ಬಿಟ್ಟು ಅದೇ ಹೇಳ್ದಂಗೆ ಹಂಗೆ ಹೋಗ್ಬಿಟ್ಟಿಯಾ? ಇಲ್ಲ ಕಣಪ್ಪ, ನೀನು ಕರ್ಕೊಂಡು ಹೋಗೋಣಂತಾನೆ ನೋಡ್ದೆ ಕಣ್ಲ ಪಾಪ. ನೀನೇ ಊರ್ ಹುಡುಗರ ಜೊತೆ ಎಲ್ಲ ಆಟ ಆಡಕ್ ಹೋಗ್ಬಿಟ್ಟು ನೀನು ಬಿಟ್ಟೋಗಿದಾರಂತ ಹೇಳಿದ್ರೆ ನೀನು ಮಂತವಿದ್ದಿದ್ರೆ ನಿನ್ಗೂ ಕರ್ಕೊಂಡು ಹೋಗ್ತಿದ್ನಪ್ಪ. ಇರ್ಲಿ ಬಿಡು, ಇವಾಗ ಏನು ಇನ್ನೊಂದ್ 2-3 ದಿವಸ ತಿರ್ಗಾ ತಿಪ್ಟೂರಿಗೆ ಹೋಗ್ ಬರೋಣಂತೆ, ಸುಮ್ನಿರು. ನಾನು ನೀನ್ ಇಬ್ರಾಳೆ ನೀವು ಹೋಗೋಣಂತೆ. ನಿಮ್ಮಮ್ಮ ಹಿಂಗ್ ಹೇಳ್ಬೇಡ. ಈ ಕಡೆ ನೋಡಿಲಿ, ನಿನ್ಗೆ ಏನೇನ್ ತಗೊಂಬಂದಿ ನೋಡಿಲಿ. ಏನ್ ತಗೊಂಬಂದಿದ್ಯಾ ನೋಡಪ್ಪ ಇಲ್ಲಿ, ನಿನಗೆ ತಿನ್ನಕ್ಕೆ ಮೊಟ್ಟೆ ಪಪ್ಸು, ಹನಿ ಕೇಕು, ಹಂಗೆ ಏನು ಆಲೂಗೆಡ್ಡೆ ಚಿಪ್ಸು ನಿನ್ಗೆ ಇಷ್ಟ ಅಲ್ವಾ, ಅದನ್ನು ತಗೊಂಬಂದಿ ಕಣಪ್ಪ. ನೋಡಿಲಿ ನೋಡಿಲಿ ಏನೇನ್ ತಗೊಂಬಂದಿ ನೋಡಿಲಿ. ಹಂಗೆ ಹೊಸ ಬಟ್ಟೆ ತಗೊಂಬಂದಿ ಕಣಪ್ಪ ನಿನ್ಗೆ, ನೋಡಿಲಿ ಹೆಂಗೈತಂತ. ಅಜಯ್ ನನಗ್ ಹೊಸ ಬಟ್ಟೆ ತಗೊಂಬಂದಿದ್ಯಾ? ಅಜಯ್ ಅಜಯ್ ನಿಜ ಹೇಳು, ನಿಜ ತಗೊಂಬಂದಿದ್ಯಾ ನೀನು? ಕರೆಕ್ಟಾಗಿ ಹೇಳ ಅಜಯ್. ನೀನು ಸುಳ್ಳು ಯಾಕಪ್ಪ ಹೇಳಕ್ ಹೋಗ ನಾನು? ನಿನ್ನಿಂದ ಒಳ್ಳೆ ಕತೆ ಆಗೋಯ್ತಲ್ಲ ಇವಾಗ. ನೋಡಿಲಿ, ತೋರ್ಸೋಣ ಇವಾಗ ತಗೊಂಬಂದಿರೋದು. ಅಜಯ್ ಹಂಗಾರೆ ತೋರ್ಸಜೆ. ಅಜಯ್ ಎಂತ ತಗೊಂಬಂದಿದ್ಯಾ? ಟೀ ಶರ್ಟ್ ತಗೊಂಬಂದಿದ್ಯಾ? ಇಲ್ಲ ಶರ್ಟ್ ತಗೊಂಬಂದಿದ್ಯಾ ಅಜಯ್? ಅಜಯ್ ಅಜಯ್ ತೋರ್ಸಜಿ ಬೇಗ. ಯಾ ಯಾ ತಡಿಯ ತೋರಿಸ್ತೀನಿ ಒಂದೇಟು. ಅದೇ ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯ? ಇಷ್ಟೊತ್ತವರೆಗೂ ನಿಮ್ ತಾತನಿಂದ ಮುನ್ನಿಸ್ಕೊಂಡ್ ಕುಂತಿದ್ದೆ, ಇವಾಗ ನೋಡಿದ್ರೆ ತೋರ್ಸಜಿ ಅಂತ ಅರ್ಜೆಂಟ್ ಮಾಡ್ತೀಯಪ್ಪ. ಏನ್ ಹೇಳೋಣ ನಿನ್ ಬುದ್ಧಿಗತ್ಲಾಗಿ. ಅಯ್ಯ ಹೋಗತ್ಲಾಗಿ. ಊಟ ಮಾಡ್ದೇನಪ್ಪ ನೀನು?
ಇಲ್ಲ ಕಣಜ್ಜಿ, ನಾನೇನು ಊಟ ಮಾಡ್ಲಿಲ್ಲ, ನೀನ್ ಬಿಟ್ಟು ಹೋದೆಲ್ಲ ಅದೇ ಕೋಪಕ್ಕೆ ನಾನು ಊಟ ಮಾಡ್ಲಿಲ್ಲ ಏನಿಲ್ಲ, ನೀನ್ ಬರೋವರೆಗೂ ಹಂಗೆ ಕುಂತಿದ್ದೆ. ನೋಡ್ರಿ ನೋಡಿ ಅಲ್ಲಿ ಶುರು ಆಗಾಯ್ತು ಅಜ್ಜಿದು ಮೊಮ್ಮಗಂದು. ಅಯ್ಯ ಅಯ್ಯ ಅಯ್ಯ, ಏನ್ ನೋಡ್ತೀರಾ? ನನ್ಗಂತೂ ನೋಡಿ ನೋಡಿ ಸಾಕಾಗ್ಬಿಟ್ಟೈತೆ ಅತ್ಲಾಗಿ. ಹಾ, ಈಟತ್ತರ್ಗು ಅವ್ರ ಅಜ್ಜನ ಮೇಲೆ ಕೋಪ ಮಾಡ್ಕೊಂಡು ಕುಂತಿದ್ದವನು ಅಲ್ಲೇ ಅವ್ರ ಅಜ್ಜಿ ಬಂದ ತಕ್ಷಣ ನೋಡಿ ಕಣ್ಗುಡ್ಡೆ ಎಲ್ಲ ತರ್ಕೊಂಡು ಎಷ್ಟ್ ಚೆನ್ನಾಗಿ ಖುಷಿಯಿಂದ ಮಾತಾಡ್ತಿದಾನಂತ. ಏನಾರ ಮಾಡ್ಕೊಳ್ಳಿ, ನನಗೂ ಸಾಕಾಗ್ಬಿಟ್ಟೈತೆ ಅತ್ಲಾಗಿ. ಅಮ್ಮಣಿ, ಮೊದ್ಲು ಹೋಗಿ ನೀರ್ ಕುಡ್ದು ನನಗೂ ಒಂದ್ ಸ್ವಲ್ಪ ನೀರ್ ತಗೊಂಬಂದು ಆ ಹುಡ್ಗಂಗೆ ತಟ್ಟೆಲ್ಲ ಹಾಕೊಂಬಾರಮ್ಮ. ಹೊಟ್ಟೆ ಹಸ್ಕೊಂಡಿದ್ದ ನನ್ನ ಹುಡುಗ. ಮೊಟ್ಟೆ ಪಪ್ಸು ಚಿಪ್ಸು ಹನಿ ಕೇಕು ಅವೆಲ್ಲ ತಗೊಂಬ ಹೋಗಮ್ಮ ಬೇಗ. ಹೊಟ್ಟೆ ಹಸ್ಕೊಂಡ್ ಕುಂತ ನಮ್ಮ ಹುಡುಗ ಆವಾಗ್ಲಿಂದ ನಾನು. ಹೋಗಮ್ಮ ಹೋಗಮ್ಮ ಬೇಗ. ಅಜಯ್ ಅಜಯ್, ನನಗೆ ಮೊಟ್ಟೆ ಪಪ್ಸ್ ಕೊಡಜ್ಜಿ ಬೇಗ, ಮೊಟ್ಟೆ ಪಪ್ಸ್ ತಿಂತೀನಿ, ಹೊಟ್ಟೆ ಹಸಿತೈತ್ ಕಣಜ್ಜಿ. ಕಣ್ಲ ಪಾಪ, ನೀನ್ ಹುಡುಗರ ಜೊತೆ ಏನಕ್ಕ ಆಟ ಆಡಕ್ ಹೋಗ್ತೀಯ ಈ ಬಿಸಿಲಲ್ಲಿ? ಸಂಜೆ ಕಡೆಯಿಂದ ಬೇಕಾದ್ರೆ ಹೋಗು, ನಾನ್ ಬೇಡ ಅನ್ನಲ್ಲ. ನೋಡು, ಆ ಬಿಸಿಲಲ್ಲಿ ಆಟ ಆಡ್ಕೊಂಡ್ ಬಂದ್ಬಿಟ್ಟು ಅಳತಾ ಕುಂತಿರೋದ್ ನೋಡಲಿ, ಮಕ ಮಾಡ್ಕೊಂಡಿರೋದ್ ನೋಡಲಿ, ಥೋ ಹೋಗತ್ಲಾಗಿ. ನೋಡ್ಲ ಪಾಪ, ಅವತ್ ಹೇಳ್ತಿದ್ದೆ ನೋಡು, ಈ ತರದೇ ಅಂಗಿ ಬೇಕು ಕಣಜಿ ನನ್ಗೆ ಅಂತ. ನೋಡು ಚೆನ್ನಾಗೈತೆಲ್ಲ ಪಾಪ. ಅಜಯ್ ಅಜಯ್ ಸಖತ್ತಾಗೈತೆ ಕಣಜಿ. ಅಜಯ್, ಒಳಗಡೆ ಒಂದ್ ಟೀ ಶರ್ಟು, ಆಚೆ ಕಡೆ ಬಟನ್ ಎಲ್ಲ ತಕೋಬಹುದು ಕಣಜಿ, ಚೆನ್ನಾಗೈತೆ ಕಣಜಿ. ನಾನು ಇಂಥದೇ ತಗೊಂಬರ್ಬೇಕು ಅನ್ಕೊಂಡಿದ್ದೆ, ನೀನೇ ತಗೊಂಬಂದೆ ಕಣಜಿ, thanks ಕಣಜಿ. ನೋಡು, ಮತ್ತೆ ಎಲ್ಲಾನು ತಗೊಂಬಂದ್ ಕೊಟ್ರು ನೀನು ಹಿಂಗ ಆಟ ಮಾಡ್ಕೊಂಡ್ ಕೂತ್ಕೊಂಡ್ರೆ ಆಗುತ್ತೆ ಅಲ್ಲ ಪಾಪ. ಹೇಳೋದ್ ಮಾತ್ ಕೇಳಲ್ಲ ಏನಿಲ್ಲ, ಬರೀ ಮುನ್ಸ್ಕೊಂಡ್ ಕೂತ್ಕೊಳ್ಳೋದು, ಆಟ ಮಾಡ್ಕೊಂಡ್ ಕೂತ್ಕೊಳ್ಳೋದು, ತರ್ಲೆಗಳು ಮಾಡೋದು, ಬರೀ ಇಂಥವೇ ಕಲ್ತೀಯಪ್ಪ. ತಗೊಳ ಪಾಪ, ತಿನ್ ತಗೊಳು. ಮನೇಲಿ ಇಟ್ಟಿದ್ದು ಹಣ್ಣೆಲ್ಲ ಇಟ್ಟೋಗಿದ್ದೆ, ದ್ರಾಕ್ಷಿ ಹಣ್ಣು ಕಿತ್ಲೆ ಹಣ್ಣು ಅವೆಲ್ಲ ಒಂದೇ ಒಂದ್ ಚೂರು ಮುಟ್ಟಿಲ್ಲ, ಕೋಪ ಮಾಡ್ಕೊಂಡ್ಬಿಟ್ಟು. ನಾನೇನೋ ಹುಡ್ಗ ತಿನ್ಲಿ ಅಂತ ಇಟ್ಟೋದ್ರೆ ನೀನು ಮನೆ ಒಳಕ್ಕೆ ಹೋಗಿಲ್ಲ. ಹಂಗೇನು ಆಟ ಮಾಡ್ಕೊಂಡು ಕೂತ್ಕೊಳ್ಳೋ ನೀನು? ತಗ, ಬೆಳಿಗ್ಗೆ ತಿಂಡಿ ತಿಂದವ್ನು ಏನು ತಿಂದಿಲ್ಲ ಏನಿಲ್ಲ, ತಗ ಮೊಟ್ಟೆ ಪಪ್ಸ್ ತಗ. ಅದೇ ಅದೇ ನನಗೆ ಮೊಟ್ಟೆ ಪಪ್ಸ್ ಜೊತೆ ಚಿಪ್ಸ್ ಬೇಕು ಕಣಜ್ಜಿ. ಅಕ್ಕಮ್ಮನ್ ಕೊಡ್ತೀನಿ, ತಿನ್ಲ ಪಾಪಲೇ. ಆಹಾ, ನಿನಗ್ ತಿನ್ನಕ್ಕೆ ಅಲ್ವೇನೋ ತಗೊಂಬಂದಿರೋದು, ಇನ್ಯಾರ ಇದಾರೆ ನೀನ್ ಬಿಟ್ರೆ? ಏನ್ ಹುಡುಗ ಆಗಿದೆ ಏನಪ್ಪ, ಬರೀ ಆಸೆ ಮಾಡ್ತೀಯ. ತಿನ್ನೋದು ಒಂದ್ ಚೂರೇ ಚೂರು ತಿಂತೀಯ, ಏನು ಯಾರು ನೋಡೋರು ಏನ್ ಅನ್ಬೇಕೋ ಏನಪ್ಪ, ಹಂಗಾಡ್ತಿರ್ತೀಯ ನೀನಂತೂ. ಏನ್ ಹುಡುಗ ಆಗಿದೆ ಏನ, ತಗ ತಿನ್ನು. ಅಲ್ಲ ಪಾಪ, ನಿಮ್ ತಾತ ಎತ್ಲಾಗೋಯ್ತು? ಈಟೊತ್ತರ್ಗು ನಾವ್ ಇರೋವರ್ಗು ಇಲ್ಲೇ ಇತ್ತು, ನಾವ್ ಬಂದ ತಕ್ಷಣ ಎತ್ಲಾಗೋ ಹೋಯ್ತಲ್ಲ ಅರ್ಜೆಂಟ್ ಅರ್ಜೆಂಟ್ ಆಗಿ, ಎಲ್ಲೋಯ್ತ ನಿಮ್ ತಾತ? ಅಜ್ಜಿ ಅಜ್ಜಿ ಮತ್ತೆ ಏನ್ ಗೊತ್ತೇನಜ್ಜಿ, ಶಂಕರಾಚಾರ ಹಸಕ್ಕೇನ ಕಾಯಿಲೆ ಆಗೈತಂತೆ, ಯಾಕ ಮೇವು ತಿಂತಿಲ್ವಂತೆ, ಅದಕ್ಕೆ ಡಾಕ್ಟರ್ ನಂಬರ್ ತಗೊಂಡು ಫೋನ್ ಮಾಡಿ ಬರಕ್ ಹೋಯ್ತು ತಾತ. ವಜ್ಜ ಯಾಕ ಎದ್ರಕಂತಿತ್ತು, ಅದಕ್ಕೆ ಹೋಗ್ ಬರ್ತೀನಿ ಕಡ್ಲ ಪಾಪ, ನಿಮ್ಮ ಅಜ್ಜಿ ನಿಮ್ಮ ಅಮ್ಮಯ್ಯ ಬರೋರ್ಗೆ ಇಲ್ಲೇ ಇರು ಅಂತ ಹೇಳ್ತು. ಅಷ್ಟಲ್ಲಿ ನೀವು ಬಂದ್ರಲ್ಲ, ಮಾತಾಡ್ಸ್ಕೊಂಡು ಹೋಯ್ತು ಅರ್ಜೆಂಟ್ ಅರ್ಜೆಂಟ್ ಆಗಿ.
ತಾತ ಊಟ ಮಾಡ್ತಾ ಮಾಡ್ಲಿಲ್ವಾ? ಆ ನೀನ್ ಮಾಡ್ಲಿಲ್ಲ ಅಂತ ಏನು ನಿನ್ಗೆ ಮಾತಾಡ್ಸ್ಕೊಂಡು ನಿನ್ಕ ಬಿಡುತ್ತೆ ಏನೋ ಪಾಪ ನಿಮ್ ತಾತನು. ಕಣತೈ ಮಾಮನು ಊಟ ಮಾಡಿಲ್ಲ ಏನಿಲ್ಲ, ಇವನು ಗೊಳ ಇಕೊಂಡಿದಾನ ಅರ್ಧ. ಪಾಪ ಮಾಮನು ಸುಸ್ತಾಗಿ ಬಂದಿದ್ದು ಒಂದ್ ಗಳಿಗೆ ಸುಧಾರ್ಸ್ಕೊಳನಂತ ಹೆಂಗ ಬಂದಿತ್ತು. ಇವನ್ ಕಾರ್ ತಿಂದ ಅರ್ಧ ಇವನ್ಗೇನೆ ಸಮಜಾಯಿಸ್ತಲೇ ಕಾಲ ಕಳೆದೋಗ್ಬಿಟ್ಟೈತೆ ಹೋಗತ್ಲಾಗಿ. ಪಾಪ ಊಟ ಮಾಡಿಲ್ಲ ಏನಿಲ್ಲ. ಇದ್ದಿದ್ರೆ ಮೊಟ್ಟೆ ಪಪ್ಸು ಚಿಪ್ಸ್ ಏನಾರ ತಿನ್ಕೊಂಡು ಒಂದ್ ಸ್ವಲ್ಪ ನೀರಾರ ಕುಡ್ದು ಟೀ ಕುಡ್ಕೊಂಡು ಒಂದ್ ಗಳಿಗೆ ಸುಧಾರಿಸ್ಕೊಂಡವ್ರು. ಅವ್ರು ಬೇರೆ ಅಲ್ಲಿ ಹೋಗಿದ್ದಾರೆ. ನೋಡಂತಡ್ರಿ, ಬಂದ್ರೆ ಹಾಕೊಡ್ತೀನಿ, ಬೇಗ ಬರ್ಲಿ. ಅಜಯ್ ಅಜಯ್ ಮತ್ತೆ ನೆನ್ನೆ ಅವ್ನ್ ಪ್ರವೀಣಂಗೂನು ಅವ್ರ ಅಮ್ಮ ಟೀ ಶರ್ಟ್ ಪ್ಯಾಂಟ್ ಎಲ್ಲ ತಗೊಂಬಂದಿತ್ತೇನಜ್ಜಿ. ಏನು ಎಲ್ಲಾರ ಮುಂದೆನೂ ಹೇಳ್ಕೊಂಡು ತಿರ್ಗಾಡೋನು. ನನ್ಗೆ ಯುಗಾದಿ ಹಬ್ಬಕ್ಕೆ ನಮ್ಮ ಅಮ್ಮಯ್ಯ ಶರ್ಟ್ ತಗೊಂಬಂದೈತೆ, ಟೀ ಶರ್ಟ್ ತಗೊಂಬಂದೈತೆ, ನೈಟ್ ಪ್ಯಾಂಟ್ ತಗೊಂಬಂದೈತೆ ಅಂತ ಹೇಳ್ತಿದ್ದ. ನಾನ್ ನೋಡಿ ಇವಾಗ ಹೆಂಗ್ ಹೇಳ್ಕೊಂಬರ್ತೀನಂತ. ನಾನು ಬೇಡ ಕಣಪ್ಪ, ಸದ್ಯ ನೀನು ಹೊಟ್ಟೆ ತುಂಬ ಅದು ಏನ್ ತಗೊಂಬಂದಿನ ಅದನ್ನ ತಿನ್ಕೊಂಡು ಇಲ್ಲ ತೆಪ್ಪೋಗಿರು. ಆಹಾ, ಅವನು ಹೇಳ್ತಾನಂತ ಇವನು ಬೇರೆ ಈಗ ಡಂಗೂರ ಸಾರ್ಕೊಂಬರಕ್ ಬೇರೆ ಹೋಗ್ತಾನೆ. ಸುಮ್ಮ ಕೂಕಳವು. ಅಜ್ಜಿ ಮತ್ತೆ ನನಗ್ ಪ್ಯಾಂಟ್ ತಗೊಂಬರ್ಲಿಲ್ವೇನಜ್ಜಿ? ಬರೀ ಶರ್ಟ್ ಮಾತ್ರ ತೋರಿಸ್ತಿದೀಯಾ? ಲೇ, ಮೊದ್ಲು ಊಟ ಮಾಡ್ಕೊಂಡು ಹೇಳ ಮ್ಯಾಕೆ ಎಲ್ಲಾನು ತಗೊಂಬಂದಿವಿ, ಆಮೇಕಿಂದ ನೋಡುವಂತೆ. ಅದೇನ್ ತಿಂತಿದ್ಯಾ ತಿಂದ್ ಹೇಳ ಮ್ಯಾಕ್ ಸಾಕು. ಆಹಾ, ಅವಾಗ್ಲಿಂದ ನಾನು ನಿಮ್ಮ ಅಜ್ಜಿ ನೀರ್ ಕುಡ್ದಿಲ್ಲ ಏನಿಲ್ಲ, ಬರೀ ನಿಮ್ ಸಮಜಾಯಿಸರಲ್ಲೇ ಆಗ್ತೈತೆ. ಅತ್ತೆ ತಗ ಹೋಗ್ರಿ, ಮೊದ್ಲು ನೀರ್ ಕುಡ್ಕೊಂಬರ್ರಿ, ಅವ್ನ್ ಯಾವಾಗ್ಲೂ ಇದ್ದಿದ್ದೇನೆ. ಅಜ್ಜಿ ನೀನು ಮೊಟ್ಟೆ ಪಪ್ಸ್ ತಿನ್ ಬಾರಜ್ಜಿ, ನಂದ್ರಲ್ಲೇ. ನೀನು ಊಟ ಮಾಡಿಲ್ಲ ಅಂತ ಹೇಳ್ತಿದ್ಯಾ? ತಗೊಳಜ್ಜಿ, ನೀನೊಂಚೂರು ತಿನ್ನು ನಂದ್ರಲ್ಲೇ. ಇಲ್ಲ ಕಣಪ್ಪ, ನೀನೇ ತಿನ್ನು ಇವಾಗ, ಊಟ ಮಾಡಿಲ್ಲ ಏನಿಲ್ಲ, ನೀನು ತಿನ್ನು. ನಿಮ್ಮ ಅಮ್ಮಯ್ಯ ಅದೆಲ್ಲ ಬೇಕ್ರಿ ತಾವ ನನಗೂ ಜ್ಯೂಸ್ ಕೊಡಿಸ್ತು. ಜ್ಯೂಸ್ ಕುಡ್ದಿದ್ದಕ್ಕೂ ಅದಕ್ಕೂ ನನಗೆ ಯಾಕ ಹೊಟ್ಟೆ ತುಂಬಂಗ ಆಗೋಯ್ತು. ಇವಾಗ ಏನು ಬೇಡ, ನೀನ್ ತಿನ್ನಪ್ಪ ಹೊಟ್ಟೆ ತುಂಬ. ಆಮೇಕಿಂದ ಬೇಕಾದ್ರೆ ನಾನು ನಿಮ್ ತಾತ ನಿಮ್ಮ ಅಪ್ಪ ಎಲ್ಲ ಬರುತ್ ನೋಡು, ಕೂತ್ಕೊಂಡು ಆಮೇಕಿಂದ ತಿಂದ್ರೆ ಆಗುತ್ತೆ. ಪೂರಿ ಖಾರ ಎಲ್ಲಾದು ತಗೊಂಬಂದಿವಿ, ಆಮೇಕಿಂದ ತಿಂತೀವಿ ನಾವು. ನೀನು ಹೊಟ್ಟೆ ತುಂಬ ತಿನ್ನಪ್ಪ ಮೊದ್ಲು.